ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಭಾರತೀಯ ರೈಲ್ವೆಯಲ್ಲಿ ಖಾಲಿ ಇದ್ದ R R B group D ಹುದ್ದೆಗಳು ಇಪ್ಪತ್ತೆರಡು ಸಾವಿರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಇವಾಗ ನೇಮಕಾತಿ ಆಗೈತ್ರಿ. ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಒಂದಿಷ್ಟು ಇನ್ಸ್ಟ್ರಕ್ಷನ್ಗಳನ್ನ ಇಲ್ಲಿ ಫಾಲೋ ಮಾಡ್ಬೇಕ್ರಿ. ಅದೇ ರೀತಿಯಲ್ಲಿ ಯಾವ ಜೋನ್ಗೆ ಹೆಚ್ಚಿನ ಹುದ್ದೆಗಳದಾವ, ಯಾವ ಜೋನ್ ಕಡಿಮೆ ಹುದ್ದೆಗಳದಾವ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ರೀ. ಅರ್ಜಿ ಸಲ್ಲಿಸುವ ಮುನ್ನ ನೋಡ್ರಿ, ಇದು ನಿಮಗೆ ಬಹಳ ಉಪಯುಕ್ತ ಆಗ್ತದೆ ರೀ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣ ಮಾಹಿತಿನ ತಿಳ್ಕೊಂಬರೋಣ.
ಸ್ನೇಹಿತರೆ, ನೀವೇನಾದರೂ R R B group D, N T P C, L ಪಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಆಗ್ತದೆ. ಹೌದು ಸ್ನೇಹಿತರೆ, ಎರಡು ಸಾವಿರ ಇಪ್ಪತ್ತಾರಲ್ಲಿ ನೀವೇನಾದರೂ R R B group D study ಮಾಡಿದರೆ ಈ ಎಲ್ಲ ಸಿಲೆಬಸ್ ನೋಟ್ಸ್ ಇಂಪಾರ್ಟೆಂಟ್ ಆಗಿರ್ತವೆ. ಹೌದು ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸು ಪ್ಲಸ್ ನಿಮಗೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್, ಅತಿ ಹೆಚ್ಚು ಬಾರಿ ಕ್ವಶನ್ಸ್ ಬಂದಿರ್ತಾರೆ. ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಸಾಕಷ್ಟು ಪ್ರಶ್ನೆಗಳು ಈ ಸಿಲೆಬಸ್ ನೋಟ್ಸ್ ಕೂಡ ಬಂದಿರ್ತಾರೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಕಂಪ್ಲೀಟ್ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಸಾವಿರ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್. ಮತ್ತು mathematics, reasoning seventy to eighty percent syllabus ಅವ್ರ ಕೈ ಬರೋದ ನೋಟ್ಸು ಮತ್ತು ನಿಮಗೆ ಕಂಪ್ಯೂಟರ್ ನೋಟ್ಸ್ ಆಗಿರ್ಬೋದು. ಅದೇ ರೀತಿ ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಮೊದಲಿಗೆ ಮೂರ್ನೂರು ರೂಪಾಯಿ ಐತ್ರಿ. ಈಗ ನೇಮಕಾತಿ ಆಗೋ ಕಾರಣಕ್ಕಾಗಿ, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ನೀವು ಕಳಿಸಿದ್ರೆ ಅಂದ್ರೆ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವ್ರಿ. ಈ ಸಾರಿ ಮೊನ್ನೆ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಎಕ್ಸಾಮನ್ನು ಬರೆದಾರ ಸಾಕಷ್ಟು ಪ್ರಶ್ನೆಗಳು ಕೂಡ ಈ ನೋಟ್ಸಿಂದ ಬಂದಾವ್ರಿ. ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಪ್ಲಸ್ ನಿಮಗೆ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋ ಕರೆಂಟ್ ಅಫೇರ್ಸ್ ಇಷ್ಟು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಎಲ್ಲಿ ಕೂಡ ಸಿಗಲ್ಲ ಅನ್ಕೋತೀನಿ. ಎಲ್ಲಾದ್ರೂ ಇಲ್ಲಪ್ಪ, ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲರೂ ಸಿಗ್ತಿದ್ದು ಅಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಬೋದು. ಇಲ್ಲಪ್ಪ ಅಂದ್ರೆ ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ಈ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಬೋದು. ನೋಟ್ಸ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀವಿ ನೋಡಿ. ಸ್ನೇಹಿತರೆ, ನೀವು ನೋಡ್ಬೋದು, ಸ್ಟ್ಯಾಟಿಕ್ ಜಿ ಕೆ ನೋಟ್ಸ್ ಇದಾಗಿರ್ತದೆ. ಇಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಾವೆ. ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಸ್ಟ್ಯಾಟಿಕ್ ಜಿ ಕೆ ಭಾಳ ಇಂಪಾರ್ಟೆಂಟ್ ರೀ. ಇದರಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ಕೂಡ ಇರ್ತಾವೆ. ಈ ಥರ ಎಲ್ಲ ನೋಟ್ಸ್ ಇರ್ತೈತೆ ರೀ, ನೋಡ್ಕೋಬೋದು ನೀವು. ಈ ಥರ ಎಲ್ಲ ನೋಟ್ಸ್ ಇರುತ್ತೆ. ಸ್ನೇಹಿತರೆ, ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ನೋಡ್ಕೋಬೋದು ನೀವು. ಇಲ್ಲಿ ಇಂಪಾರ್ಟೆಂಟ್ ನೋಟ್ಸ್ ಇರ್ತೈತಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡ್ರಿ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಮೂರುನೂರು ರೂಪಾಯಿ ಎಲ್ಲ ನಿಮಗೆ ಕೇವಲ ಎರಡು ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ ಸಿಗ್ತಾವೆ ರೀ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ.
ಸ್ನೇಹಿತರೆ, ಈ ನೋಟ್ಸ್ ಬಂದು ನಿಮಗೆ R R B group D, N T P C, L P ಕೂಡ ಯೂಸ್ ಆಗುತ್ತಾ. ಸ್ನೇಹಿತರೆ, ಇಲ್ಲಿ ನಿಮಗೆ ಜಿ ಕೆಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸ್ ರೀ. ಜಿ ಕೆದಲ್ಲಿ ಏನೇನೆಲ್ಲ ಟಾಪಿಕ್ ಬರ್ತವೆ ಎಲ್ಲ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್. ನಿಮ್ಗೆ ಕ್ವಶನ್ಸ್ ವಿತ್ ಆನ್ಸರ್ ಇರುತ್ತೆ ಮತ್ತೆ ಡೀಟೇಲ್ಸ್ ನೋಟ್ಸ್ ಎರಡು ಕೂಡ ಇರ್ತೈತ್ರಿ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ details notes plus questions with answer ಅದು ಕೂಡ ಇರ್ತದ್ರಿ. ಇನ್ನು ಇದ್ರ ಜೊತೆಗೆ ನಿಮಗೆ ಮೆಥಮೆಟಿಕ್ಸ್, ರೀಸನಿಂಗ್ ಡೀಟೇಲ್ಸ್ ನೋಟ್ಸ್ ಇರುತ್ತೆ ರೀ. Seventy to eighty percent syllabus cover ಇದು. ಮತ್ತು ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್, ಈಗ ಸಾಮಾನ್ಯವಾಗಿ ಓಲ್ಡ್ ಕ್ವಶನ್ ಪೇಪರ್ ಅಷ್ಟೇ ಬೇಕಂದ್ರೆ ಹಂಡ್ರೆಡ್ ರೂಪಾಯಿ ಕೊಟ್ಟು ನೀವು ಕೂಡ ತೊಗೊಂಡಿರ್ತೀರಿ. ನಾ ಇದರಲ್ಲೆಲ್ಲ ಎರಡು ನೂರು ರೂಪಾಯಿದಲ್ಲಿ ನಿಮಗೆ G K, mathematics, reasoning, science, old question paper ಮತ್ತು ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಎರಡು ನೂರು ರೂಪಾಯಿಗೆ ನೀಡಲಾಗ್ತದೆ. ಸ್ನೇಹಿತರೆ, ಇದಕ್ಕಿಂತ ಕಡಿಮೆ ಬೆಲೆ ಎಲ್ಲಾದ್ರೂ ನೋಟ್ಸ್ ಸಿಕ್ಕೊಂಡ್ರೆ ಅಲ್ಲೇ ತಗೋರಿ. ಎಲ್ಲಿ ಸಿಗ್ಲಿಲ್ಲಪ್ಪ ಅಂದ್ರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರಿಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸ್ನ ಪಡೆದುಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನೋಟಿಫಿಕೇಶನ್ ಓಪನ್ ಮಾಡೋಣ.
ಅದಕ್ಕೂ ಮೊದಲು ಇನ್ನೊಂದ್ ಸ್ವಲ್ಪ ಇನ್ಸ್ಟ್ರಕ್ಷನ್ಸ್ ಅದಾವ್ರಿ, ಹೇಳ್ತೇನ್ರಿ, ಇವನು ಕೇಳ್ರಿ. ಭಾಳ ಸಾರಿ ಕೆಲವು ಅಭ್ಯರ್ಥಿಗಳು ಇಲ್ಲಿ ಫೇಲ್ ಆಗಿದಾರ. ಸ್ನೇಹಿತರೆ ನೋಡ್ರಿ, ಅಪ್ಲಿಕೇಶನ್ ಹಾಕೋಬೇಕಾದ್ರ ಇಲ್ಲಿ ಏನಿದೆಯಲ್ಲ, ಇಲ್ಲಿ ಒಂದಿಷ್ಟು ಹುದ್ದೆಗಳದಾವ್ರಿ. ಆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೀವು ಪ್ರಿಫರೆನ್ಸ್ ಅನ್ನ ಕೊಡಬೇಕು. ಅದನ್ನ ಪ್ರಿಫರೆನ್ಸ್ ಅನ್ನ ಯಾವ ರೀತಿ ಕೊಡಬೇಕು, ಯಾವ ಹುದ್ದೆದ ಕೆಲಸ ಈಸಿ ಇರ್ತದ, ಯಾವ್ದು ಟಫ್ ಇರ್ತದ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಏನಾದ್ರು ಬೇಕಾಗಿತ್ತಪ್ಪ ಅಂದ್ರ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಹಾಕ್ರಿ. ಯಾಕಂದ್ರ ಅದನ್ನ ಅಪ್ಲಿಕೇಶನ್ ಹಾಕುವಾಗ ಮೊದಲು ಅದನ್ನ ಚಾಯ್ಸ್ ಮಾಡಿದಿರ್ತದೆ ಪ್ರಿಫರೆನ್ಸ್ ಅನ್ನ, ಹುದ್ದೆಗಳ ಪ್ರಿಫರೆನ್ಸ್ ಅನ್ನ. ಯಾವ್ದು ಕೆಲಸ ಈಸಿ ಇರುತ್ತೆ ಮತ್ತೆ ಯಾವ್ದು ಬೇಗನೆ ಪ್ರಮೋಷನ್ ಆಗುತ್ತೆ ಅಂತ ಹುದ್ದೆಗಳದ ನೀವು ಅರ್ಜಿಯನ್ನ ಸಲ್ಲಿಸಿದ್ರಂದ್ರ ಬೇಗನೆ ಪ್ರಮೋಷನ್ ಆಗಿ ಎ ಎಲ್ ಪಿ ಕೂಡ ನೀವು ಆಗ್ಬೋದು ಸ್ನೇಹಿತರೆ. ಅದಕ್ಕಾಗಿ ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋ ಏನಾದ್ರು ಬೇಕಾತಂದ್ರ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಹಾಕ್ರಿ. ನಾಳೆ ಬೆಳಗ್ಗೆ ಅಥವಾ ಇವತ್ತು ಸಾಯಂಕಾಲ ವಿಡಿಯೋ ಮಾಡಿ ಹಾಕ್ತೇನ್ರಿ. ನೀವು ಕಮೆಂಟ್ ಮಾಡಿದ್ರಷ್ಟ ಹಾಕ್ತೇವ್ರಿ. ಓಕೆ, ಹುದ್ದೆದ ಪ್ರಿಫರೆನ್ಸ್ ಆತ. ನಾ ಇವತ್ತಿನ ವಿಡಿಯೋದಲ್ಲಿ ಈಗ ಏನ್ ತಿಳಿಸ್ಕೊಡ್ತೀನಪ್ಪ ಅಂದ್ರೆ ಅಪ್ಲಿಕೇಶನ್ ಹಾಕೋ ಮುಂದೆ ಕೆಲವು ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ಕೊಂಡೆ. ಅದರಲ್ಲೂ ಮುಖ್ಯವಾಗಿ ಮೊದಲ ಡಾಕ್ಯುಮೆಂಟ್ಸ್ ರೀ. ಡಾಕ್ಯುಮೆಂಟ್ಸ್ ನೋಡ್ಕೋರಿ. ನಿಮ್ದು S S L C marks card ಅಲ್ಲಿ ಯಾವ ರೀತಿ ನೇಮ್ ಐತಲ್ಲ ಎಲ್ಲಾ ನೇಮ್ ಕೂಡ ಎಲ್ಲ ಅಂದ್ರ ಇಲ್ಲಿ ಎಸ್ ಸಿ ಎಸ್ ಟಿ ಅವ್ರದ್ದು ನಿಮ್ದು ಕಾಸ್ಟ್ ಇನ್ಕಮ್ ಆಗಿರ್ಬೋದು, ಒ ಬಿ ಸಿ ಅವ್ರದ್ದು ಆಗಿರ್ಬೋದು, ಮತ್ತೆ ಅದೇ ರೀತಿ ಇಲ್ಲಿ ಆಧಾರ್ ಕಾರ್ಡ್ ಆಗಿರ್ಬೋದು, ಇವೆಲ್ಲ ಏನದಾವಲ್ಲ ಸೇಮ್ ನೇಮ್ ಇರ್ಬೇಕ್ರಿ. ಇಲ್ಲಪ್ಪ ಅಂದ್ರೆ ಈಗ ಚೇಂಜ್ ಮಾಡ್ಕೋರಿ. ಇನ್ನೊಂದ್ರಿ, ಇಲ್ಲಿ ನೀವು ಏನಾದ್ರು ಒ ಬಿ ಸಿ ಮೀಸಲಾತಿಯನ್ನ ಪಡಿತೀರಪ್ಪ ಅಂದ್ರೆ ಈಗ ಈ ಕೊನೆ ದಿನಾಂಕದ ಒಳಗಡೆ ಅಂದ್ರೆ ಎರಡು ಮೂರು ಎರಡ್ ಸಾವಿರ ಇಪ್ಪತ್ತಾರ ಒಳಗಡೆ ನಿಮ್ದು ಆ ಡಾಕ್ಯುಮೆಂಟ್ಸ್ ನಿಮ್ ಹತ್ರ ಇರ್ಬೇಕ್ರಿ. ತಿಳಿತಲ್ಲ? ಒ ಬಿ ಸಿಯನ್ನ ಹಾಕ್ಸೋರು ಈಗ ಹಾಕ್ಸೋರಿ ಒಂದ್ ವಾರದಾಗ ಬರ್ತೈತಿ. ನಿಮ್ ಕಡೆ ಏನೋ ಗೊತ್ತಿಲ್ಲಪ್ಪ, ಒ ಬಿ ಸಿ ಹಾಕಿಸ್ಕೊಡೋರು ಗೊತ್ತಿಲ್ಲ ಅಂದ್ರೆ ನಮ್ ಕಾಂಟ್ಯಾಕ್ಟ್ ಮಾಡ್ರಿ. ಅದನ್ನು ಕೂಡ ನಾವು ಒ ಬಿ ಸಿ ಫಾರ್ಮ್ ಕೂಡ ನಾವು ಇಲ್ಲಿ ಆನ್ಲೈನ್ ಸೆಂಟರ್ದಾಗ ಹೇಳಿ ನಿಮಗೆ ಅದನ್ನು ಕೂಡ ಹಾಕಿಸ್ಕೊಡ್ತೀವಿ. ಯಾಕಂದ್ರೆ O B C form important ರೀ. ಲಾಸ್ಟ್ ಟೈಮ್ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ದಾಗ ಫೇಲ್ ಆಗ್ಯಾರ. ಈ ಈಗ ಎರಡ್ ಸಾವಿರ ಇಪ್ಪತ್ತೆರಡರಾಗ ಫೇಲ್ ಆಗ್ಯಾರ. ಇದು ಇಪ್ಪತ್ನಾಲ್ಕರ ದಿನ ಮುಗುದಿಲ್ಲ. ಸೊ ಅದಕ್ಕಾಗಿ ಸ್ನೇಹಿತರೆ ಇದೊಂದ್ರೆ ಇದ್ರ ಜೊತೆಗೆ ನಿಮ್ದು ಯಾವುದೇ ಕೆಟಗರಿ ಇರ್ಲಿ, ನಿಮ್ಮ ಹತ್ತಿರದ ಉಪ ತಹಶೀಲ್ದಾರ್ ಆಫೀಸಿಗೆ ಹೋಗಿ ನೀವು ಜನರಲ್ ಕ್ಯಾಟಗರಿಯಲ್ಲಿ ಬರ್ತೀರಾ, ಒ ಬಿ ಸಿ ಅಲ್ಲಿ ಬರ್ತೀರಾ, ಎಸ್ ಸಿ ಎಸ್ ಟಿ ಅಲ್ಲಿ ಬರ್ತೀರಾ, ಮೊದಲಿಗೆ ಕೇಳ್ಕೊಂಡ್ ಬಂದು ಆಮೇಲೆ ನಿಮ್ದು ಡಾಕ್ಯುಮೆಂಟ್ಸ್ ಅನ್ನ ತೆಗಸ್ರಿ. ಅಂದ್ರೆ ಕೆಲವ್ರು ಏನ್ ಮಾಡಿರ್ತಾರ, ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಇದ್ರು ಕೂಡ ಅವ್ರು ಏನಂತಾರ ಒ ಬಿ ಸಿ ಅಂತ ತೆಗಸ್ ಇಟ್ಕೊಂಡ್ಬಿಟ್ಟಿರ್ತಾರ. ಅಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ದಾಗ ಈ ರೀತಿ ಫೇಲ್ ಆಕಾವ್ರಿ. ಅವ್ರು ಒ ಬಿ ಸಿ ಫಾರ್ಮ್ ಇರಂಗಿಲ್ಲ, ಆದ್ರೂ ಒ ಬಿ ಸಿ ಅಂತ ಹಾಕ್ಬಿಟ್ಟಿರ್ತಾರ. ಸೊ ಅದಕ್ಕಾಗಿ ನಿಮ್ ಜನರಲ್ ಬರುತ್ತಾ ಒ ಬಿ ಸಿ ಬರುತ್ತ ಅಂತ ಮೊದಲು ತಿಳ್ಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕ್ರಿ. ಐತಲ್ಲ, ಈ ಸಾರಿ ಸ್ಟ್ರಿಕ್ಟ್ ವಾರ್ನಿಂಗ್ ಐತ್ರಿ. ಯಾಕಪ್ಪ ಅಂದ್ರ ಮೊದಲಿಗೆ ಏನ್ ಮಾಡ್ತಿದ್ರು, ಎಸ್ ಸಿ ಎಸ್ ಟಿ ಇರ್ಲಿಕ್ಕೂ ಎಸ್ ಸಿ ಎಸ್ ಟಿ ಅಂತ ಹಾಕೊಂಡ್ಬಿಡ್ತಿದಾರೆ ಅಪ್ಲಿಕೇಶನ್. ಬಟ್ ಅವಾಗ ಏನ್ ಮಾಡ್ತಿದ್ರು, ಎಸ್ ಸಿ ಎಸ್ ಟಿ ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಜನರಲ್ ಕ್ಯಾಟಗರಿಗೆ ಹಾಕ್ತಿದ್ರು. ಬಟ್ ಈ ಸಾರಿ ಹಂಗಿಲ್ರಿ, ನಿಮ್ದು ಯಾವ ಕ್ಯಾಟಗರಿ ಐತಲ್ಲ ಅದನ್ನ ಕರೆಕ್ಟ್ ಆಗಿ ಹಾಕ್ಬೇಕು. ಒಂದ್ ವೇಳೆ ನೀವೇನೋ ಕರೆಕ್ಟ್ ಹಾಕ್ಲಿಲ್ಲಪ್ಪ ಅಂದ್ರೆ ನೀವು ಎಸ್ ಸಿ ಎಸ್ ಟಿ ಇಲ್ಲಾರ ಎಸ್ ಸಿ ಎಸ್ ಟಿ ಅಂತ ಹಾಕಿದ್ರೆ ನಿಮ್ ಮೊದಲು ಏನ್ ತಗೋತೀರಿ, ಜನರಲ್ ಕ್ಯಾಟಗರಿ ಅಂತ ತಗೋತಿದ್ರು. ಬಟ್ ಈ ಸಾರಿ ಹಂಗಿಲ್ಲ, ರಿಜೆಕ್ಟ್ ಮಾಡಿ ಹೋಗ್ಬಿಡ್ತಾರೆ. ಸೊ ಅದಕ್ಕಾಗಿ ಒಂದು ಅಪ್ಲಿಕೇಶನ್ ಹಾಕೋಕ್ಕಿಂತ ಮೊದಲ ಉಪ ತಹಶೀಲ್ದಾರ್ ಕಚೇರಿಗೆ ಹೋಗಿ ನಿಮ್ದು ಯಾವ್ದು ಕ್ಯಾಟಗರಿ ಬರುತ್ತಂತ ಸರಿಯಾಗಿ ಕೇಳ್ಕೊಂಡು ಬಂದ ಅಪ್ಲಿಕೇಶನ್ ಹಾಕ್ರಿ. ಇಲ್ಲಪ್ಪ ಅಂದ್ರೆ ನಿಮ್ಮ ಅಣ್ಣಾರ ತಮ್ಮರು ಯಾರು ಅಪ್ಲಿಕೇಶನ್ ಹಾಕೇ ಇರ್ತಾರ, ನಿಮ್ಮ ಜಾತಿ ನಿಮ್ದು ಯಾವ ಕ್ಯಾಟಗರಿ ಒಳಗ ಬರುತ್ತಾ, ಎಸ್ ಸಿ ಎಸ್ ಟಿ ಬರ್ತಾ, ಒ ಬಿ ಸಿ ಬರ್ತಾ, ಅದನ್ನ ಕೇಳ್ಕೊಂಡು ಹಾಕ್ರಿ. ಅದರಲ್ಲೂ ಜನರಲ್ ಕ್ಯಾಟಗರಿ ಅಭ್ಯರ್ಥಿಗಳು ಒ ಬಿ ಸಿ ಅಂತ ಹಾಕೊಂಡ್ಬಿಟ್ಟಿರ್ತೀರಿ, ಲಾಸ್ಟ್ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ದಾಗ ಫೇಲ್ ಹಾಕಿರಿ. ಸೊ ಅದಕ್ಕಾಗಿ ಒಂದ್ಸಾರಿ ಸರಿಯಾಗಿ ಚೆಕ್ ಮಾಡ್ಕೊಂಡ ಹಾಕೋರಿ. ಇದನ್ನ ಹೇಳ್ಬೇಕ್ರಿ, ಭಾಳ ಇಂಪಾರ್ಟೆಂಟ್ ಇತ್ತು. ಸಾಕಷ್ಟು ಅಭ್ಯರ್ಥಿಗಳು ಲಾಸ್ಟ್ ಟೈಮ್ ಹಿಂಗ ಮಾಡ್ಕೊಂಡಾರ, ಅದಕ್ಕಾಗಿ ಹೇಳಿದ್ರಿ. ನೆಕ್ಸ್ಟ್ ರೀ, ಯಾವ ಜೋನ್ಗೆ ಅರ್ಜಿಯನ್ನ ಸಲ್ಲಿಸಿದರೆ ಈ ಸಾರಿ ಕಡಿಮೆ ಕಟಾಪ್ ನಿಲ್ತದ ಮತ್ತೆ ಹೆಚ್ಚಿನ ಹುದ್ದೆಗಳು ಯಾವ ಜೋನ್ಗೆ ಇದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ವೆಸ್ಟರ್ನ್ ರೈಲ್ವೆ ಮುಂಬೈಯಲ್ಲಿ ಮೂರ್ ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಖಾಲಿ ಅದಾವ. ಅದೇ ರೀತಿ ಇಲ್ಲಿ ನಮಗೆ ಇಂಪಾರ್ಟೆಂಟ್ ಆಗಿ ನಮ್ ಹತ್ತಿರ ಇದ್ದದಷ್ಟ ನೋಡ್ಕೊಂಡ್ರಿ. ಜೈಪುರ್ಗಂತೂ ನೀವು ಹೋಗಿ ಡ್ಯೂಟಿ ಮಾಡ್ತೀನಿ ಅನ್ನೋದ್ರ ಜೈಪುರ್ ನೋಡ್ಕೊರಿ. ಇನ್ನ ಅದೇ ರೀತಿ ನೀವು ಅಲಹಾಬಾದಿಗೆ ಹೋಗಿ ಮಾಡ್ತೀನಿ ಅಂದ್ರೆ ನೋಡ್ಕೊರಿ. ನಮ್ ಇಂಪಾರ್ಟೆಂಟ್ ನಮ್ಗೆ ಹತ್ತಿರದ್ದು ನೋಡಾಕತ್ತೀವ್ರಿ. ನೋಡ್ರಿ, ಹುಬ್ಬಳ್ಳಿ ಒಳಗ ಕೇವಲ ತೊಂಬತ್ ಪೋಸ್ಟ್ ಅದಾವ. ಯಾವ್ಯಾವ ಕ್ಯಾಟಗರಿಗೆ ಎಷ್ಟದ ಅಂತ ನೋಡ್ಕೋತೀರಿ. ಜನರಲ್ ಕ್ಯಾಟಗರಿಗೆ ಐವತ್ತೊಂದು ರೀ, ಒ ಬಿ ಸಿ ಹದಿನಾಲ್ಕು, ಎಸ್ ಸಿ ಹದಿನಾಲ್ಕು, ಎಸ್ ಟಿ ಐದು, ಇ ಡಬ್ಲ್ಯೂ ಎಸ್ ಆರು ಹುದ್ದೆ ರೀ. ಇದ್ರಾಗ ಮತ್ತ ಒಂದಿಷ್ಟು ಅಪ್ರೆಂಟಿಸ್ ಅನ್ನ ಮುಗಿಸಿದ ಅಭ್ಯರ್ಥಿಗಳಿಗೆ ಒಂದಿಷ್ಟು ಪೋಸ್ಟ್ ಹೊಕ್ಕಾವು, ಒಂದ್ ಹನ್ನೆರಡನ ಪೋಸ್ಟ್ ಹೋಗ್ಯಾವ್ರಿ, ನೋಟಿಫಿಕೇಶನ್ದಾಗ ಐತಿ. ಇನ್ನ ಅದೇ ರೀತಿ ಓಕೆ, ಭುವನೇಶ್ವರ, ಬಿಸಲ್ಪುರ್, ಡೆಲ್ಲಿ ಒಳಗೆ ನೋಡ್ಕೊರಿ, ಹೆಚ್ಚಿನ ಪೋಸ್ಟ್ಗಳದಾವು. ಮೂರ್ ಸಾವಿರದ ಐದ್ನೂರು ಹೈಯೆಸ್ಟ್ ಪೋಸ್ಟ್ ಇರೋದು ಈಗ ಸದ್ಯಕ್ಕೆ ಡೆಲ್ಲಿ ಒಳಗೆ ರೀ. ಲಾಸ್ಟ್ ಟೈಮ್ ಮುಂಬೈ ಒಳಗಿದ್ದು, ಈ ಸಾರಿ ಮುಂಬೈ ಒಳಗೆ ಅದಾವು ಪೋಸ್ಟ್ ಹೆಚ್ಚಿನ. ಆದ್ರೆ ಇಲ್ಲಿ ಎರಡು ವಲಯನ್ನ ಮಾಡಿರ್ತಾರ, ಅಂದ್ರೆ ಎರಡು ಜೋನ್ ಅದಾರಿ ಮುಂಬೈದಾಗ. ಸೊ ಅದಕ್ಕಾಗಿ ಅಲ್ಲಿ ಅದನ್ನ ಆ ಜೋನ್ದ ಬೇರೆ ಈ ಜೋನ್ದ ಅಂತ ಬೇರೆ ಹಿಡಿದ್ರ ಡೆಲ್ಲಿಯಲ್ಲಿ ಹೆಚ್ಚಿನ ಪೋಸ್ಟ್ಗಳು ಖಾಲಿ ಅದಾವ. ಇನ್ನ ಅದೇ ರೀತಿ ನಿಮ್ಮ ಚೆನ್ನೈ ಒಳಗರಿ ಹತ್ತಿರದ ಚೆನ್ನೈಯ ಒಂದ್ ಸಾವಿರದ ಮೂವತ್ತಾರು ಹುದ್ದೆಗಳು ಖಾಲಿ ಅದಾವು. ಇನ್ನ ಅದೇ ರೀತಿ ಗೋರಖ್ಪುರ್ ಆಗಿರ್ಬೋದು. ಇನ್ನ ನಮಗ್ ಸಮೀಪ ಇರೋದ್ ನೋಡಿದ್ರೆ ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಮುಂಬೈ ಐತಲ್ರಿ, ಮುಂಬೈದ್ ನೋಡ್ರಿ ಹತ್ತೊಂಬತ್ ನೂರ ಎಪ್ಪತ್ತೊಂಬತ್ತು ರೀ. ಅಂದ್ರೆ ಸೆಂಟ್ರಲ್ ರೈಲ್ವೆ ಅಂತ ಏನ್ ಬರುತ್ತಲ್ಲ ಇದು, ಅದು ನಾರ್ತ್ ರೈಲ್ವೆ ಐತಲ್ರಿ ನೋಡ್ರಿ, ವೆಸ್ಟರ್ನ್ ಸಾರಿ ವೆಸ್ಟರ್ನ್ ರೈಲ್ವೆ ಇದ್ದಿದ್ದು ಮೂರ್ ಸಾವಿರದ. ಇದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಲಾಸ್ಟ್ ಟೈಮ್ ಏನ್ ಮಾಡ್ರಿ ಗೊತ್ತೇನ್ರಿ, ಎಲ್ಲರೂ ಸೆಂಟ್ರಲ್ ರೈಲ್ವೆ ಹಾಕ್ಬಿಟ್ರಿ. ಹಿಂಗಾಗಿ ಇನ್ನೊಂದು ಹುದ್ದೆದ ಸೆಂಟ್ರಲ್ ರೈಲ್ವೆ ಒಂದೈತಿ, ವೆಸ್ಟರ್ನ್ ರೈಲ್ವೆ ಒಂದ್ ಐತಲ್ಲ, ಅಲ್ಲಿ ಅಪ್ಲಿಕೇಶನ್ ಹಾಕ್ಬೋದ್ರೆ ಮುಂಬೈ ಸೆಂಟ್ರಲ್ ರೈಲ್ವೆ ಅಂತ ಹಾಕ್ಬಿಟ್ಟಾರಿ. ಒಂದಕ್ಕ ಪಾಯಿಂಟ್ ಜಾಸ್ತಿ ಆಗ್ಬಿಟ್ಟೈತ್ರಿ, ಒಂದಕ್ಕ ಕಡಿಮೆ ಪಾಯಿಂಟ್ ಐತ್ರಿ. ಸೊ ಅದಕ್ಕಾಗಿ ಅಪ್ಲಿಕೇಶನ್ ಹಾಕ್ಬೇಕಾದ್ರ ಮೊದಲು ಫಿಕ್ಸ್ ಮಾಡ್ಕೋರಿ, ಇದಕ್ಕ ಪೋಸ್ಟ್ ಹಾಕ್ತೀನಿ ಅಂತ ಹೇಳ್ರಿ. ಇದನ್ನೆಲ್ಲ ತೋರಿಸ್ತೀನಿ ನಾ. ನೆಕ್ಸ್ಟ್ ನಮ್ ಹತ್ತಿರ ಇನ್ನೊಂದ್ ಇರೋದ್ರಿ ಸಿಕಂದ್ರಾಬಾದ್. ಸಿಕಂದ್ರಾಬಾದ್ ಹಾಕ್ರಿ, ಮುಂಬೈ ಹಾಕ್ರಿ, ಅದೇ ರೀತಿ ಚೆನ್ನೈ ಆದ್ರೂ ಹಾಕೋರಿ, ಇಲ್ಲಪ್ಪ ಅಂದ್ರ ಹುಬ್ಬಳ್ಳಿ, ನೆಕ್ಸ್ಟ್ ಮುಂಬೈ, ಇಷ್ಟ್ರಾಗ ಒಂದ್ ಹಾಕೋರಿ. ಯಾಕಪ್ಪ ನಾ ಈಗ ನಮ್ದು ಹುಬ್ಬಳ್ಳಿಯನ್ನ ಎದಕ್ ಬಿಡ್ರಿ ಕೈ ಬಿಡ್ರಿ ಅಂತ ಹೇಳಕ್ ಇಂಪಾರ್ಟೆಂಟ್ ಯಪ್ಪ ಅಂದ್ರೆ ಇರುವ ತೊಂಬತ್ ಹುದ್ದೆ ರೀ. ತೊಂಬತ್ ಹುದ್ದೆ ಒಳಗ ಒಂದ್ ಇಪ್ಪತ್ ಸಾರಿ ಹನ್ನೆರಡು ಹುದ್ದೆಗಳು ಅಲ್ಲಿ ಅಪ್ರೆಂಟಿಸ್ ಅನ್ನ ಮುಗಿಸಿದವ್ರಿಗೆ ಹೋಗ್ಬಿಡ್ತಾವ. ಇನ್ನು ಉಳಿದಿದ್ದು ಇಲ್ಲಿ ನೋಡ್ಕೋರಿ, ಕ್ಯಾಟಗರಿ ವೈಸ್ ಈ ರೀತಿ ಅದಾವ. ಈಗ ಒಂದೊಂದು ಕ್ಯಾಟಗರಿಗೆ ಸಂಬಂಧಿಸಿದಂತೆ ಹುದ್ದೆಗಳು ಎಷ್ಟದ ಅಂತ ನೋಡ್ಕೊಂಡ್ಬಿಡ್ರಿ. ಬೇಕಾರೆ ಬರೆದು ಇಟ್ಕೋತೀರಿ, ಬರೆದು ಇಟ್ಕೋರಿ.
ಓಕೆ, ಇಲ್ಲಿ ನೋಡ್ರಿ, ವೆಸ್ಟರ್ನ್ ರೈಲ್ವೆ ಮುಂಬೈಯಲ್ಲಿ ಮೂರ್ ಸಾವಿರದ ಎಂಟುನೂರು ಹುದ್ದೆಗಳು ಅದಾವ. ನೀವು ಜನರಲ್ ಕ್ಯಾಟಗರಿ ಇದ್ರೆ ಇಲ್ಲಿ ಅಪ್ಲಿಕೇಶನ್ ಹಾಕೋರಿ, ಯಾಕಂದ್ರೆ ಹೆಚ್ಚಿನ ಹುದ್ದೆಗಳು ಇಲ್ಲಿ ಖಾಲಿ ಅದಾವ್ರಿ. ನಿಮಗ ಹತ್ತಿರನೂ ಬೇಕು, ಹೆಚ್ಚಿನ ಹುದ್ದೆಗಳನ್ನು ಬೇಕಪ್ಪ ಅಂದ್ರೆ ಇದು ಓಕೆ ರೀ. ಇಲ್ಲಪ್ಪ ನಾ ಎಲ್ಲಿ ಸಿಕ್ಕರು ಕೆಲಸ ಮಾಡ್ತೀನಿ ಅನ್ನೋರು ಡೆಲ್ಲಿಗೆ ಅಪ್ಲಿಕೇಶನ್ ಹಾಕೋಬೋದ್ರಿ. ಬಟ್ ಡೆಲ್ಲಿ ಸಿಟಿ ಸ್ವಲ್ಪ ನಮ್ಮ ಇಲ್ಲಿ ಕರ್ನಾಟಕ ಅಭ್ಯರ್ಥಿಗಳು ಹೋಗಿ ಡೆಲ್ಲಿಯಾಗ ಹೋಗಿ ವಾಸ ಇರೋದು ಸರಿ ಅನ್ಸಲ್ರಿ. ಯಾಕ ತಿಳ್ಕೊರಿ, ಅಲ್ಲಿ ವಾತಾವರಣ ನಮ್ಮ ಕರ್ನಾಟಕದಲ್ಲಿ ಇದ್ದಷ್ಟ ಸರಿ ಇಲ್ರಿ ಐತಲ್ಲ. ಅದಕ್ಕಾಗಿ ನಿಮ್ ಹತ್ತಿರದ ಚೆನ್ನೈಗಂತೂ ಚೆನ್ನೈ ಬೆಸ್ಟ್ ಐತ್ರಿ ವಾತಾವರಣ. ಇಲ್ಲಿ ನಿಮ್ದು ಬರೀ ಜಾಬ್ ಒಂದ ಅಲ್ಲ, ಹೆಲ್ತ್ ಕೂಡ ಇಂಪಾರ್ಟೆಂಟ್ ಆಗಿ ಐತ್ರಿ. ಇಲ್ಲಪ್ಪ ನೀವು ಎಲ್ಲಾದ್ರೂ ಹೋಗಿ ಮಾಡ್ತೀನಿ ಅನ್ನೋರು ಅಲ್ಲಿ ಕೂಡ ಮಾಡ್ಕೋಬೋದ್ರಿ. ನಾ ಈಗ ನಮ್ಮ ಹತ್ತಿರ ಇರೋದು ಮಾತ್ರ ಹೇಳ್ತೀನಿ ಕೇಳ್ಕೊರಿ. ಇಲ್ಲಿ ಮುಂಬೈಯಲ್ಲಿ ನೋಡ್ಕೋರಿ, ವೆಸ್ಟರ್ನ್ ರೈಲ್ವೆ ರೀ, ಬರ್ಕೋದು ಇಟ್ಕೊಂಡ್ರೆ ಬರ್ದಿಟ್ಕೋರಿ. ಜನರಲ್ ಕ್ಯಾಟಗರಿ ಒಂದ್ನೂರ ಹನ್ನೊಂದು ನೂರ ಅರವತ್ತು ರೀ, ಒ ಬಿ ಸಿ ಏಳ್ನೂರ ತೊಂಬತ್ತೆಂಟು, ಎಸ್ ಸಿ ನಾಲ್ಕುನೂರ ಮೂರು, ಎಸ್ ಟಿ ಒಂದೂರ ಎಪ್ಪತ್ತೆಂಟು, ಇ ಡಬ್ಲ್ಯೂ ಎಸ್ ಎರಡುನೂರ ಎಂಬತ್ತೆಂಟು. ಇದನ್ನ ಬಿಟ್ರೆ ನಮಗೆ ಸಮೀಪ ಇರೋದ್ರಿ ಹುಬ್ಬಳ್ಳಿ. ಹುಬ್ಬಳ್ಳಿ ನಮ್ಮ ಕರ್ನಾಟಕ ರೀ. ಹುಬ್ಬಳ್ಳಿ ಅಂದ್ರು ಓಕೆ ರೀ, ಬೆಂಗಳೂರು ಅಂದ್ರು ಓಕೆ. ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಬೆಂಗಳೂರು ಅಂತ ಲಿಂಕ್ದಾಗ ಹೋಗಿ ಹಾಕ್ತೀರಿ. ಸೊ ಅದಕ್ಕಾಗಿ ಇದು ಬೆಂಗಳೂರು ಅಥವಾ ಹುಬ್ಬಳ್ಳಿ ಎರಡು ಕೂಡ ಅಂತಾರ್ರಿ. ಹುಬ್ಬಳ್ಳಿಯಲ್ಲಿ ತೊಂಬತ್ತು ಪೋಸ್ಟ್ ಅದಾವ. ಜನರಲ್ ಕ್ಯಾಟಗರಿ ಐವತ್ತೊಂದು, ಹದಿನಾಲ್ಕು ಒ ಬಿ ಸಿ, ಹದಿನಾಲ್ಕು ಎಸ್ ಸಿ ಎಸ್ ಟಿ ಐದು, ಇ ಡಬ್ಲ್ಯೂ ಎಸ್ ಆರು. ಇಲ್ಲಿ ಅಪ್ಲಿಕೇಶನ್ ಹಾಕುವಾಗ ನೋಡ್ಕೋರಿ ನಿಮ್ ಕ್ಯಾಟಗರಿ ರೀ. ನೀವು ಜನರಲ್ ಕ್ಯಾಟಗರಿ ಬರ್ತಂದ್ರೆ ಅಲ್ಲಿ ಜಾಸ್ತಿ ಇದ್ದು ಅಂದ್ರೆ ಹಾಕೋರಿ, ಒ ಬಿ ಸಿ ಇದ್ರೆ ಒ ಬಿ ಸಿ ಜನ ಜಾಸ್ತಿ ಇದ್ರೆ ಹಾಕೋರಿ, ಎಸ್ ಸಿ ಇದ್ರೆ ಯಾವ್ದಾರು ನಿಮ್ ಕ್ಯಾಟಗರಿ ಒಳಗೆ ಯಾವ್ದು ಬರುತ್ತಲ್ಲ ಅದನ್ನ ಕ್ಯಾಟಗರಿ ನೋಡ್ಕೊಂಡ ಹಾಕೋರಿ. ಅದ್ರ ಜೊತೆಗೆ ಇಲ್ಲಿ ಜನರಲ್ ಕ್ಯಾಟಗರಿ ಎಲ್ಲಾ ಹುದ್ದೆಗಳು ಎಲ್ಲಾ ಅಭ್ಯರ್ಥಿಗಳಿಗೂ ಸಿಗ್ತಾವ. ಬಟ್ ಆದ್ರೂ ಕೂಡ ನಿಮ್ ಕ್ಯಾಟಗರಿ ಇಂಪಾರ್ಟೆಂಟ್ ಇಲ್ಲ. ನಿಮ್ ಜನರಲ್ ಕ್ಯಾಟಗರಿ ಸೆಲೆಕ್ಟ್ ಆಗಲಿಲ್ಲ ಅಂದ್ರೆ ನಿಮ್ ಕ್ಯಾಟಗರಿ ಒಳಗಾದ್ರೂ ಸೆಲೆಕ್ಟ್ ಹಾಕಿರಿ. ನೆಕ್ಸ್ಟ್ ರೀ ಚೆನ್ನೈ. ನಾವು ಹೇಳಿದ್ರಿ ನಮ್ ಹತ್ತಿರ ಇರೋದಷ್ಟ ನೋಡೋಣ ಅಂತೇಳಿ. ಚೆನ್ನೈ ರೀ ನೆಕ್ಸ್ಟ್. ಚೆನ್ನೈಯಲ್ಲಿ ಒಂದ್ ಸಾವಿರದ ಮೂವತ್ತಾರು ಹುದ್ದೆ ಅದಾವು. ಇಲ್ಲಿ ನೋಡ್ಕೋರಿ, ಜನರಲ್ ಕ್ಯಾಟಗರಿಗೆ ನಾಲ್ಕುನೂರ ಮೂವತ್ತು, ಒ ಬಿ ಸಿ ಎರಡ್ ನೂರ ನಲವತ್ತೇಳು, ಎಸ್ ಸಿ ಒಂದೂರ ಹದಿನೈದು, ಎಸ್ ಟಿ ತೊಂಬತ್ತಾರು, ಇ ಡಬ್ಲ್ಯೂ ಎಸ್ ನೂರ ಎಂಟು. ಇಲ್ಲಿ ಇ ಡಬ್ಲ್ಯೂ ಎಸ್ ಜಾಸ್ತಿ ಅದ ನೋಡ್ಕೋರಿ. ಇನ್ನ ನೆಕ್ಸ್ಟ್ ಮುಂಬೈ ರೀ. ಇನ್ನೊಂದು ಸೆಂಟ್ರಲ್ ಮುಂಬೈ ಅಪ್ಲಿಕೇಶನ್ ಹಾಕ್ಬೇಕಾದ್ರ ವೆಸ್ಟರ್ನ್ ಮುಂಬೈ, ಸೆಂಟ್ರಲ್ ಮುಂಬೈ ನೋಡ್ಕೊಂಡು ಹಾಕ್ರಿ. ವೆಸ್ಟರ್ನ್ ಮುಂಬೈ ಒಳಗೆ ಜಾಸ್ತಿ ಪೋಸ್ಟ್ ಅದಾವ, ಸೆಂಟ್ರಲ್ ಮುಂಬೈದಾಗ ಬರೀ ಎರಡು ಸಾವಿರ ಪೋಸ್ಟ್ ಅದಾವ್ರಿ. ಇಲ್ಲಿ ನೋಡ್ರಿ, ಜನರಲ್ ಕ್ಯಾಟಗರಿಗೆ ಎಂಟುನೂರ ತೊಂಬತ್ನಾಲ್ಕು. ಇನ್ನ ಅದೇ ರೀತಿ ಇಲ್ಲಿ ಒ ಬಿ ಸಿ ನಾಲ್ಕುನೂರ ಹನ್ನೊಂದು, ಎಸ್ ಸಿ ಎರಡ್ನೂರ ತೊಂಬತ್ತೈದು, ಎಸ್ ಟಿ ಒಂದೂರ ಹದಿನೇಳು, ಸಾರಿ ಒಂದೂರ ಎಪ್ಪತ್ತೇಳು, ಅದೇ ರೀತಿ ಇ ಡಬ್ಲ್ಯೂ ಎಸ್ ಸಿ ಎರಡು ನೂರ ನಾಲ್ಕು ರೀ. ಇನ್ನು ಇದನ್ನ ಬಿಟ್ರೆ ಸಿಕಂದರಾಬಾದ್ ಒಂದ್ ಸಾವಿರದ ಹನ್ನೆರಡು ಪೋಸ್ಟ್ ಅದಾವ ರೀ. ಇಲ್ಲಿ ಜನರಲ್ ಕ್ಯಾಟಗರಿಗೆ ಮುನ್ನೂರ ಎಪ್ಪತ್ತಾರು, ಒ ಬಿ ಸಿ ಎರಡು ನೂರ ಹದಿನೆಂಟು, ಅದೇ ರೀತಿ ಇಲ್ಲಿ ಎಸ್ ಸಿ ಒಂದೂರ ನಲವತ್ತೆಂಟು, ಅದೇ ರೀತಿ ಎಸ್ ಟಿ ಒಂದೂರ ಇಪ್ಪತ್ತೊಂಬತ್ತು, ಅದೇ ರೀತಿ ಇ ಡಬ್ಲ್ಯೂ ಎಸ್ ಒಂದೂರ ಒಂದು ರೀ. ಇಷ್ಟೆಲ್ಲ ಪೋಸ್ಟದ ಡೀಟೇಲ್ ಆಗಿ ಮಾಹಿತಿ ಏನ್ರಿ, ನಿಮಗೆ ಯಾವ್ದು ಬರುತ್ತಲ್ಲ ಇಷ್ಟ ಆಗತ್ತಲ್ಲ ಅದನ್ನ ನೋಡ್ಕೊಂಡ ಹಾಕೋರಿ. ಇಲ್ಲಪ್ಪ ಅಂದ್ರೆ ಇನ್ನೊಂದ್ ನಾಲ್ಕೈದು ದಿವ್ಸ ತಡಿತೀನಿ ಅಂದ್ರ ನಾ ಕಟಾಪದ ವಿಡಿಯೋ ಕೂಡ ಮಾಡಿ ತಿಳಿಸ್ತೀನಿ ರೀ. ಸೊ ಅಲ್ಲಿ ಮಠ ಕಾಯ್ರಿ, ಅವಸರ ಬೌನ್ಸರ್ ಮಾಡಿ ಅಪ್ಲಿಕೇಶನ್ ಹಾಕೋಕ್ ಹೋಗ್ಬೇಡ್ರಿ. ಯಾಕಂದ್ರ ಟೈಮ್ ಐತ್ರಿ ಸಾಕಷ್ಟ. ಸ್ಟಾರ್ಟಿಂಗ್ ಅಲ್ಲಿ ಅಪ್ಲಿಕೇಶನ್ ಹಾಕೋವು ಕರೆಕ್ಟ್ ಹಾಕಿರಂಗಿಲ್ರಿ.
ಸೊ ಅದಕ್ಕಾಗಿ ಟೈಮ್ ತಗೊಂಡ ಹಾಕೋರಿ, ಒಂದ್ ವಾರ ತಗೋರಿ. ಒಂದು ವಾರದಾಗ ಕಂಪ್ಲೀಟ್ ಈ ಅಪ್ಲಿಕೇಶನ್ ಹಾಕು ಎಲ್ಲಾ ಡೀಟೇಲ್ ವಿಡಿಯೋ ಮಾಡಿ ತಿಳಿಸ್ತೇನೆ ರೀ. ಎಲ್ಲಿ ಕಡಿಮೆ ಕಟಾಪ್ ನಿಲ್ಲುತ್ತಾ, ಅದೇ ರೀತಿ ಪೋಸ್ಟ್ ಪ್ರಿಫರೆನ್ಸ್ ಅನ್ನ ಯಾವ ರೀತಿ ಕೊಡ್ಬೇಕಂತ ಕೂಡ ತಿಳಿಸ್ತೇನೆ ರೀ. ಪೋಸ್ಟ್ ಪ್ರಿಫರೆನ್ಸ್ ವಿಡಿಯೋ ಏನಾದ್ರು ಬೇಕಾಗಿತ್ತಂದ್ರೆ ಎಸ್ ಅಂತ ಕಮೆಂಟ್ ಹಾಕ್ರಿ. ಅಂದ್ರೆ ನಿಮಗೆ ಸರಿಯಾಗಿ ಅಲ್ಲಿ ಯಾವ್ದು ಸರಿಯಾಗಿ ಹುದ್ದೆ ಐತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದಾಗಿತ್ತು. ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿ ಸ್ಟಡಿಯನ್ನ ಮಾಡ್ತೀರಿ, ನಿಮ್ ಕಡೆ ಸ್ಟಡಿ ಮೆಟೀರಿಯಲ್ ಇಲ್ಲಪ್ಪ ಅಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಳಿ. ಇಲ್ಲಿ ನಿಮಗೆ ಡೀಟೇಲ್ಸ್ ನೋಟ್ಸ್ ಇರುತ್ತೆ, ಪ್ಲಸ್ ನಿಮಗೆ important questions with answer plus short notes ಇವೆಲ್ಲ ಸೇರಿಸಿ ಕೇವಲ ಎರಡ್ ನೂರು ರೂಪಾಯಿ ಸಿಗ್ತದೆ. ಎಕ್ಸಾಮ್ ಅವ್ರಿಗೆ ಕರೆಂಟ್ ಅಫೇರ್ಸ್ ಇರುತ್ತೆ, ಓಲ್ಡ್ ಕ್ವಶನ್ ಪೇಪರ್ ಇರುತ್ತೆ. ಇವನ್ ಎಷ್ಟು ತಗೊಂಡ್ರ ಸಾಕ್ರಿ, ಎಲ್ಲಾ ಕೂಡ ನಿಮ್ಗೆ ಓವರ್ ಆಲ್ ಎಲ್ಲ ಬರುತ್ತೆ. ನೀವು ಮತ್ತೆ ಹೊಸದಾಗಿ ಕ್ವಶನ್ ಪೇಪರ್ ತಗೋ ಅವಶ್ಯಕತೆ ಬೀಳಂಗಿಲ್ಲ. Details notes plus short notes ಇರ್ತಾವ, ಮತ್ತ್ ಕರೆಂಟ್ ಅಫೇರ್ಸ್ ಎಲ್ಲ ಸಿಗ್ತೈತಿ. ಇಂಟ್ರೆಸ್ಟ್ ಇರೋರು ಮಾತ್ರ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕ್ರಿ. ಯಾರು ಕೂಡ ಕಾಲನ್ನ ಮಾಡಕ್ ಹೋಗ್ಬೇಡ್ರಿ, ಕಾಲ್ ಅಂತೂ ರೀಚ್ ಆಗಂಗಿಲ್ಲ. ಯಾಕಂದ್ರೆ ಪೋಸ್ಟ್ ಆಫೀಸ್ ನಾ ವಿಡಿಯೋ ಹಾಕಿಬಿಟ್ಟಿನಿ, ಅದ್ರ ಸಾಕಷ್ಟು ಅಭ್ಯರ್ಥಿಗಳೊಂದು ಏಯ್ಟಿ ಆಗೈತಿ, ಸೆವೆಂಟಿ ಆಗೈತಿ, ಸಿಕ್ಸ್ಟಿ ಆಗೈತಿ ಅಂತ ಹೇಳಿ ಬರೀ ಅದನ್ನ ಕಾಲ್ ಮಾಡಾಕತ್ತಾರ. ಸೊ ಅದಕ್ಕಾಗಿ ನೀವು ವಾಟ್ಸಪ್ದಾಗ ಮೆಸೇಜ್ ಹಾಕಿದ್ರಂದ್ರ ನಾ ಡೀಟೇಲ್ ಆಗಿ ನಿಮಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೇನೆ ರೀ. ಆರ್ ಆರ್ ಬಿ ಗ್ರೂಪ್ ಡಿದು ನಮ್ಮ ಚಾನಲ್ ಅಲ್ಲಿ ವಿಡಿಯೋಸ್ ವಿಡಿಯೋ ನೋಡಿದ ಸ್ಕ್ರೀನ್ ಶಾಟ್ ಕಳಿಸ್ರಿ, ಇಲ್ಲ ಹಾಯ್ ಆರ್ ಆರ್ ಬಿ ಅಂತ ಹಾಕಿದ್ರು ಕೂಡ ನಾ ಮಾಹಿತಿನ ಶೇರ್ ಮಾಡ್ತೀನಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.